ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ಇದು ಪ್ರಪಂಚದಲ್ಲೇ ಅತ್ಯಂತ ದುಬಾರಿಯಾದಂತಹ ಮ್ಯಾಂಗೋ. ಇದು ನೋಡೋಕ್ಕೆ ಬಹಳ ಕೆಂಪಾಗಿರುತ್ತೆ. ಅಷ್ಟೇ ಅಲ್ಲ, ಇದು ಕ್ಯಾನ್ಸರ್ನು ಸಹ ನಿವಾರಣೆ ಮಾಡುವಂಥ ಶಕ್ತಿಯನ್ನು ಹೊಂದಿದೆಯಂತೆ. ಸೊ ಇದರ ಬೆಲೆ ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ. ಸೊ ಎಷ್ಟಿರ್ಬೋದು ಅಂತ ನಿಮ್ಮ ಪ್ರಕಾರ ಕಾಮೆಂಟ್ ಮಾಡಿ. ಸೊ ಇದರ ಹೆಸರು ಬಂದ್ಬಿಟ್ಟು ಮಿಯಾ ಜಾಕಿ ಅಂತ. ಮಿಯಾ ಜಾಕಿ ಬೇಕಾದ್ರೆ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ಕೊಳ್ಳಿ, ಮಿಯಾ ಜಾಕಿ ಅಂತೇಳಿ, ಕಾಸ್ಟ್ಲಿಯೆಸ್ಟ್ ಮ್ಯಾಂಗೋ. ಸೊ ಇದನ್ನು ಜಪಾನಲ್ಲಿ ಹೆಚ್ಚಾಗಿ ಬೆಳೀತಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಚಾನಲ್ಗೆ ಏನಾದ್ರು ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇದು ಇವತ್ತಿನ video. Thank you for watching. ಆದರೆ ಇದು ಮಿಯಾಜಾಕಿ ಅಲ್ಲ, ಇದು ಬಂದು ರಾಜಗಿರ. ಅದು ಸಹ ಇದೇ ರೀತಿ ಇರುತ್ತೆ, ಅದಕ್ಕೆ ಹೇಳಿದೆ.